ಅವರಮ್ಮ ಕ್ಯಾರ ತಗೊಂಡ್. ಹಾಯ್ ಎಲ್ರಿಗೂ ಶುಭೋದಯ. ಒಂದು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಅದಕ್ಕೆ ತುಂಬಾ ದಿನ ಆಗಿತ್ತು YouTube ಚಾನಲ್ ಓಪನ್ ಮಾಡಿ ವಿಡಿಯೋಸ್ ಯಾವುದು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೆ ಇವಾಗ ಅಪ್ಲೋಡ್ ಮಾಡೋಣ ಅಂತ ಅನ್ಕೊಂಡು ವಿಡಿಯೋ ಮಾಡ್ತೀನಿ. ಸೊ ಅದಕ್ಕೆ ಇವತ್ತು ಮೈಸೂರು ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ. ಅದಕ್ಕೆ ಇವಾಗ 5 ಗಂಟೆ ಟ್ರೈನ್ ಹತ್ತಿದ್ವಿ. ನೋಡಿದೆ ಇಲ್ಲಿ ಟ್ರೈನ್ ತುಂಬಾ ಡಿಲೇ ಆಯಿತು. ಸೊ ಹೊರಡೋದು ಲೇಟ್ ಆಯಿತು. ಇಲ್ಲಿಂದ ಇವಾಗ ಮೈಸೂರಿಗೆ ಹೋಗ್ಬೇಕು. ಸೊ ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ನಮ್ಮ ಇಡೀ ದಿನದ ವ್ಲಾಗ್ ಅಂತ ನಾನು ನಿಮ್ಗೆ ಇವರೆಲ್ಲ ಸೇರ್ಕೊಂಡು 5 ಗಂಟೆಗೆ ಟ್ರೈನ್ ಇದೆ ಅಂತ ಹೇಳಿದ್ರು. 5 ಗಂಟೆಗೆ ಟ್ರೈನ್ ಇದೆ ಅಂತ ಹೇಳಿದ್ರೆ ಈಗ 5:30ಗೆ ಬಂದು ಸ್ಟಾರ್ಟ್ ಆಗಿದೆ. ಇವಾಗ ಗೊತ್ತಾಯ್ತು.
3 ಗಂಟೆಗೆ ಎದ್ದಿರೋದೇ ಹೇಳ್ಬಿಡು.
3 ಗಂಟೆಗೆ ಎದ್ದು ನನಗೆ ಇಷ್ಟು ಬೇಗ ರೆಡಿ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ನೋಡಿದ್ರೆ ಟೈಮ್
ಪಾಪ ನಿಮ್ಗೋಸ್ಕರ ಅರ್ಧ ಗಂಟೆ ಕೇಳಿ ವೇಟ್ ಮಾಡಿದ್ದು ಅದೇ ಹೇಳ್ಬಿಡು.
ಅರ್ಧ ಗಂಟೆ ಫುಲ್ ಲೇಟ್ ಆಗಿದೆ. ಇಲ್ಲಿ ಬಂದ್ಮೇಲೆ ಏನಿಲ್ಲ, ಸುಮ್ನೆ ಹೋಗ್ತಿದೀವಿ, ನೋಡೋಣ ಏನು ಅಂತ ಆಗುತ್ತೆ. ಬನ್ನಿ ನೋಡೋಣ ವ್ಲಾಗ್ ಹೆಂಗಿರುತ್ತೆ. ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಅವರಮ್ಮ ಅಪ್ಲೋಡ್
ಅಪ್ಲೋಡ್ ಮಾಡಿದ್ ಕೇಳ್ತಿರಲ್ಲ ನಮ್ಮ.
ಮಾಡ್ತೀನಿ, ಅಪ್ಲೋಡ್ ಮಾಡ್ಲೇಬೇಕು.
ನಮ್ಮ ಫ್ರೆಂಡನ್ನ ಹಾಗೆ ಚುಡಾಯಿಸ್ಕೊಂಡು ಬರ್ತಾ ಮದ್ದೂರು ವಡೆ ತಿನ್ಕೊಂಡು ಬಂದ್ವಿ.
ಫೈನಲಿ ಮೈಸೂರಿಗೆ ಬಂದು ರೀಚ್ ಆಗಾಯ್ತು. ಇವಾಗ ಇಲ್ಲಿಂದ ಯಾವ್ದಾರ ಹೋಟೆಲ್ಗೆ ಹೋಗಿ ಟಿಫನ್ ತಿನ್ಕೊಂಡು ಮತ್ತೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು. ಸೊ ಬನ್ನಿ ಇಲ್ಲಿಂದ ಹೇಗಿರುತ್ತೆ ಜರ್ನಿ ನೋಡೋಣ.
ಪ್ರೀಪೇಡ್ ಆಟೋ ಮಾಡ್ಕೊಂಬಿಡೋಣ, ಈಸಿ ಹೋಗುತ್ತೆ. ಅವ್ರು ಪರ್ಫೆಕ್ಟ್ ರೇಟ್ ತಗೊಂತಾರೆ.
ಹಾಗೆ 90 ರುಪೀಸ್ ಟಿಕೆಟ್ ಆಯಿತು. ಚಾಮುಂಡಿ ಬೆಟ್ಟದ ಪಾದದ ತನಕ ಹೋಗೋಣ ಅಂತ ಪ್ರೀಪೇಯ್ಡ್ ಆಟೋ ಮಾಡ್ಕೊಂಡ್ವಿ. ನಾವು ಮೊದಲನೇ ಬಾರಿ ಹೋಗ್ತಾ ಇರೋದ್ರಿಂದ ನಮ್ಗೆ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿರಲಿಲ್ಲ. ಆಟೋ ಅಂಕಲೇ ಸ್ವಲ್ಪ ನಮ್ಮ ಹತ್ರ ಹೇಳ್ತಾ ಹೋದರು. ಅಲ್ಲಿಗೆ ನಮ್ಗೆ ಹೋಗಬೇಕು ಅಂತಂದರೆ 90 ರುಪೀಸ್ ಆಗುತ್ತೆ.
ಬಸ್ ಇದ್ರೆ ಹೋಗ್ಬಿಡೋಣ.
ಅಲ್ಲಿಂದ ಸ್ವಲ್ಪ ಅವ್ರ ಹತ್ರ ಮಾತಾಡ್ಕೊಂಡು ಹಾಗೆ ಹೋದ್ವಿ.
ಒಳ್ಳೆ ನದಿಗಿದೆ, ಈಜ್ ಹೊಡ್ಕೊಂಡ್ ಬಂದ್ರು.
ಇವ್ನ ಹಂಗೆ ಮುಳುಗ್ಸ್ಬಿಟ್ ಬರೋಣ.
ಮುಳುಗ್ಬೇಕು, ಹೌದು ಮುಳುಗ್ಬೇಕು. ಮುಳುಗ್ಬೇಕು.
ರೈಲ್ವೆ ಸ್ಟೇಷನಿಂದ ಚಾಮುಂಡಿ ಬೆಟ್ಟದ ಪಾದದ ತನಕ ಬರೋದಕ್ಕೆ 13 ಕಿಲೋಮೀಟರ್ ಆಗುತ್ತೆ. 13 ಕಿಲೋಮೀಟರು ಆ ಅಂಕಲ್ ಹತ್ರ ಮಾತಾಡ್ಕೊಂಡು ಇಷ್ಟು ಬೇಗ ಬಂದ್ವಿ ಅಂತಾನೆ ಗೊತ್ತಾಗ್ಲಿಲ್ಲ. ನಾವಿಲ್ಲಿ ಕಾಣಿಸ್ತಿರೋ ಈ ಅಂಗಡಿಲಿ ನಮಗೆ ಬೇಕಾಗಿರೋ ಅರಿಶಿನ ಕುಂಕುಮ ಮತ್ತೆ ಪೂಜಾ ಐಟಮ್ಸ್ ಎಲ್ಲ ಕೂಡ ಸಿಗುತ್ತೆ. ನಾವು ಅವ್ರ ಹತ್ರ ತಗೊಂಡು ನೆಕ್ಸ್ಟ್ ಪೂಜೆ ಮಾಡೋಣ ಅಂತ ಹೊರಟ್ವಿ.
ಫೈನಲಿ ಇಲ್ಲಿ ಬಂದಿದ್ದೀವಿ ಚಾಮುಂಡಿ ಬೆಟ್ಟದ ಪಾದದ ತನಕ ಬಂದಿದ್ದೀವಿ. ಇಲ್ಲಿಂದ 1008 ಸ್ಟೆಪ್ಸ್ ಇದೆ. ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು. ನನ್ನ ಮನಸ್ಸಲ್ಲಿ ಏನೋ ಹರಕೆ ಮಾಡ್ಕೊಂಡಿದ್ದೀನಿ ಅಂತ ಅರ್ಶಿನ ಕುಂಕುಮ ಹಚ್ತಾ ಇದ್ದೀನಿ. ಫಸ್ಟ್ ಟೈಮು ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇರೋದು.
ಒಳ್ಳೇದು ಮಾಡ್ತೀನಿ. ನನಗೂ ಇಲ್ಲ ಬೇರೆಯವ್ರಿಗೂ.
ಎಲ್ಲರಿಗೂ ಒಳ್ಳೇದು ಮಾಡ್ತೀನಿ.
ಪೂಜೆ ಎಲ್ಲ ಮುಗ್ಸಾದ್ಮೇಲೆ ಮೆಟ್ಲತ್ಕೊಂಡು ಹೋಗೋಣ ಅಂತ ಬಂದ್ವಿ. ಈ ಮೆಟ್ಲುಗಳನ್ನ 1569ರಲ್ಲಿ ದೊಡ್ಡ ದೇವರಾಜ ಒಡೆಯರವರು ನಿರ್ಮಾಣ ಮಾಡಿಸಿದ್ದಾರೆ ಅಂತಾನೆ ಹೇಳ್ತಾರೆ. ಇದು ಸುಮಾರು 1008 ಮೆಟ್ಲುಗಳಿದ್ದು, ಹಿಂದಿನ ಕಾಲದಲ್ಲಿ ಬೆಟ್ಟ ಹತ್ಕೊಂಡು ಬರ್ತಾ ಇದ್ರು ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಅವರು 1008 ಮೆಟ್ಲುಗಳನ್ನ ಕಟ್ಸಿದ್ದಾರೆ. ನಾವು ಪ್ರತಿ ಸಲನೂ ದೇವಿ ದರ್ಶನಕ್ಕೆ ಬರ್ಬೇಕಾದ್ರೆ ಡೈರೆಕ್ಟ್ ಮೈಸೂರು ಬಸ್ ಸ್ಟ್ಯಾಂಡಿಂದ ಬಸ್ಸಲ್ಲೇ ಬರ್ತಾ ಇದ್ವಿ. ಆದ್ರೆ ಇದೇ ಮೊದಲನೇ ಬಾರಿ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ಅನ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿಂದ ನಾನು ನನ್ನ ಬ್ರದರು ಪೂಜೆ ಮಾಡ್ಕೊಂಡು ಮೆಟ್ಲನ್ನ ಹತ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಫ್ರೆಂಡು ನಮ್ಗೆ ಸ್ವಲ್ಪ ರೇಗಿಸ್ಕೊಂಡು ಹಾಗೆ ಕಾಮಿಡಿ ಮಾಡ್ಕೊಂಡ್ ಬರ್ತಾ ಇದ್ದ. ಪ್ರತಿಯೊಂದು ಆಚರಣೆನೂ ಮೂಢನಂಬಿಕೆ ಅಲ್ಲ, ಅದು ಅವ್ರವ್ರ ಮನಸ್ಸಿಗೆ ಅನ್ಸಿದ್ದು ಅಂತಾನೆ ಹೇಳ್ಬೋದು. ನಾವ್ ಯಾವುದೇ ಒಂದ್ ಕೆಲ್ಸ ಮಾಡ್ಲಿ, ಏನೇ ಒಂದ್ ಮಾಡಿದ್ರು ಕೂಡ ಪ್ರತಿಯೊಂದು ನಮ್ಗೆ ದೇವ್ರ ಮೇಲೆ ನಂಬಿಕೆ ಹಾಗೂ ಶ್ರದ್ಧೆ ಭಕ್ತಿ ಇದ್ರೆ ಆ ಕೆಲ್ಸ ನೆರವೇರುತ್ತೆ ಅನ್ನೋದು ನನ್ನ ನಂಬಿಕೆ. ಅದಕ್ಕೋಸ್ಕರ
ಇಲ್ಲಿ ತನಕ ಎಷ್ಟು ಮೆಟ್ಲಿದೆ? ಒಂದು 600-700 ಸ್ಟೆಪ್ಸ್ ಇದೆ ಅನ್ಸುತ್ತೆ. 600-700 ಸ್ಟೆಪ್ಸ್ ಹತ್ಕೊಂಡ್ಬಂದಿದ್ದೀವಿ. ಈಗ ಇಲ್ಲಿಂದ ನಂದಿಯಿಂದ ಹೋಗ್ಬೇಕು. ಇನ್ನೇನು ರಿಮೈನಿಂಗ್ ಒಂದು 300, ಆಲ್ಮೋಸ್ಟ್ ಒಂದು 10:30 ಆಗಿದೆ ಇವಾಗ. ಅಲ್ಲಿಗೆ ಹೋಗ್ಬೇಕಿದ್ರೆ ಒಂದು 11, 11:30 ಆಗ್ಬೋದು. ದರ್ಶನ ಮುಗಿಸ್ಕೊಂಡು ಹೋಗೋಣ ಬನ್ನಿ. ಇಲ್ಲಿ ಯಾವುದೋ ಟೆಂಪಲ್ ಕಾಣಿಸ್ತಿದೆ, ಹೋಗೋಣ.
ಶಿವಾಲಯ.
ಹಾಗೆ ಮುಂದೆ ಬರ್ತಾ ಶಿವನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಫೋಟೋಗ್ರಫಿ ಅಲೋ ಇಲ್ಲ, ಆದ್ರೂ ಕೂಡ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಇದು ಒಂದೇ ಕಲ್ಲಲ್ಲಿ ಕೆತ್ತಲಾದಂತಹ ನಂದಿ ವಿಗ್ರಹ ಅಂತಾನೆ ಹೇಳ್ತಾರೆ. ಮತ್ತೆ ಮುಂದೆ ಬಂದ್ವಿ, ಅಲ್ಲಿ ತುಂಬಾ ವ್ಯೂ ಚೆನ್ನಾಗಿತ್ತು, ಮತ್ತೆ ಕ್ಯೂ ಸಖತ್ತಾಗಿತ್ತು. ಅಲ್ಲಿ ದರ್ಶನಕ್ಕೆ ಜನ ತುಂಬಾ ರಶ್ ಇದ್ರು. ಒಳಗಡೆ ವಿಡಿಯೋ ಮಾಡ್ಕೊಳಂಗಿಲ್ಲ ಅಂತ ಅಲ್ಲಿ ತೋರಿಸಿದ್ರು ನಮ್ಗೆ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು.
ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಬೆಳಿಗ್ಗೆ 9 ಗಂಟೆಯಿಂದ ಸ್ಟೆಪ್ಸ್ ಎಲ್ಲ ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಬರೋದಕ್ಕೆ 11 ಗಂಟೆ ಆಯಿತು. 2 ಅವರ್ಸ್ ತಗೊಂಡು ದರ್ಶನ ಮಾಡೋದು. ದರ್ಶನ ಮುಗಿಸ್ಕೊಂಡು ಇವಾಗ ಪ್ರಸಾದ ಎಲ್ಲ ತಗೊಂಡು ನೆಕ್ಸ್ಟು ಮತ್ತೆ ಕೆಳಗ ಅರಮನೆ ಏನಾದರೂ ಇದ್ರೆ ನೋಡೋಣ ಅಂತ ಅನ್ಕೊಂಡಿದ್ವಿ. ಸೊ ಏನಾಗುತ್ತೆ ನೋಡೋಣ.
ದರ್ಶನ ಎಲ್ಲ ಆದ್ಮೇಲೆ ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಕ್ಯೂ ಅಲ್ಲಿ ಯಾರು ಜನನೇ ಬರ್ತಾ ಇಲ್ಲ. ಮಧ್ಯದಲ್ಲೆಲ್ಲ ನುಗ್ಕೊಂಡ್ ನುಗ್ಕೊಂಡ್ ಹಂಗಾಗಿ ಹೋಗ್ತಾ ಇದ್ರು. ಅಲ್ಲಿ ನೋಡಿದ್ರೆ ಕೋತಿಗಳಂತೂ ಸಿಕ್ಕಾಪಟ್ಟೆ ಇತ್ತು. ಮತ್ತೆ ಆ ಕೋತಿಗಳಿಗೆ ನನ್ನ ಫ್ರೆಂಡ್ಸು ನನ್ನ ಹೆಸರು ಹೇಳಿ ಕರೆದು ರೇಗಿಸ್ತಾ ಇದ್ರು. ಅದಾದ್ಮೇಲೆ ಪ್ರಸಾದ ಬಂತು. ಪ್ರಸಾದ ಅಂತೂ ಅಷ್ಟು ಮೆಟ್ಲು ಹತ್ಕೊಂಡು ಬಂದು ದರ್ಶನ ಎಲ್ಲ ಆದ್ಮೇಲೆ ಪ್ರಸಾದ ತಿನ್ನೋದಿದೆಯಲ್ಲ, ಅದು ತುಂಬಾನೇ ಖುಷಿ ಕೊಡುತ್ತೆ. ಮುಂದೆ ಹಾಗೆ ಬಂದು ಸ್ವಲ್ಪ ಶಾಪಿಂಗ್ ಇತ್ತು. ನಾವು ಗೊತ್ತಲ್ಲ, ಹೇಗಾದ್ರೂ ಹೋದ್ರೆ ಸ್ವಲ್ಪ ಶಾಪಿಂಗ್ ಮಾಡ್ತೀವಿ ಅಂತ ಶಾಪಿಂಗ್ ಮಾಡ್ಕೊಂಡು ಸೋಡಾ ಕುಡಿಯೋಣ ಅಂತ ಬಂದ್ವಿ. ಆಂಟಿ ನೋಡಿದ್ರೆ ಸಖತ್ತಾಗಿ ಸೋಡಾ ಮಾಡಿಕೊಟ್ರು.
ಅಂತೂ ಮಹಿಷಾಸುರನ ದರ್ಶನ ಕೂಡ ಆಯಿತು. ಇವಾಗ ಬಸ್ ಹತ್ತಿ ಬೆಂಗಳೂರಿಗೆ ರಿಟರ್ನ್ ಹೋಗ್ಬೇಕು.
ಇದಾಗಿತ್ತು ಇವತ್ತಿನ ನನ್ನ ಮಿನಿ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಮರ್ಯಾದೆಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.